ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಕೈ ಹಿಡಿದು ನಡೆಸೆನ್ನನು ಧಾರಾವಾಹಿಯ 34ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ ಅಲ್ಲ. ನಾನು ಕ್ಲಾರಾ ಅಂತ, ಜೆಸ್ಸಿಯ ಕಸಿನ್. ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು. ಗಂಡನನ್ನು ಆಫೀಸಿಗೆ ಕಳಿಸಿ ನೆಮ್ಮದಿಯಾಗಿ ಮನೆ ಕೆಲಸ ಮಾಡಿ ಮುಗಿಸುತ್ತಿದ್ದ ಪೂರ್ಣಿಮಾ ಮನೆಯ ಕರೆಗಂಟೆಯ ಸದ್ದಿಗೆ ಹೊರಬಂದಳು. ತನ್ನಷ್ಟೇ ವಯಸ್ಸಿನ ಹುಡುಗಿಯೊಬ್ಬಳು ಎಕ್ಸ್ಕ್ಯೂಸ್ ಮಿ ಮೇಡಮ್ ಎಂದಾಗ ಮತ್ತೆ ಸೇಲ್ಸ್ ಗರ್ಲ್ಗಳ ಕಾಟ ಇದು ಎಂದುಕೊಂಡು ಬಾಗಿಲು ಮುಚ್ಚಲು ಹೋದವಳು ಜೆಸ್ಸಿಯ ಹೆಸರು ಕೇಳಿ ತನ್ನ ಕೆಲಸ ನಿಲ್ಲಿಸಿದಳು. ಬಾಗಿಲಿನಿಂದ ಹೊರಬಂದ ಪೂರ್ಣಿಮಾ, ಜೆಸ್ಸಿ ಕಸಿನಾ, ಏನು ವಿಷಯ ಹೇಳಿ ಎಂದಳು. If you don't mind, ಒಳಗಡೆ ಕೂತು ಮಾತಾಡ್ಬೋದಾ ಎಂದ ಅವಳ ಕೋರಿಕೆಗೆ ಸಮ್ಮತಿಸಿ ಇಬ್ಬರೂ ಒಳನಡೆದರು. ಇತ್ತ ಸುಮಂತ್ ರಾಯರೊಂದಿಗೆ ಬೃಂದಾವನ ಸೇರಿದ. ಗಿರಿಜಮ್ಮನನ್ನು ಅವರೊಟ್ಟಿಗೆ ಕಾಣದ ಮಾಯಾ ವ್ಯಾಕುಲಗೊಂಡಳು. ಅಯ್ಯೋ ದೇವ್ರೇ, ಗಿರಿಜಮ್ಮ ಇವ್ರ ಜೊತೆ ವಾಪಸ್ ಬಂದಿಲ್ಲ ಅಂದರೆ ಅಣ್ಣಯ್ಯ ಹೇಳಿದ ಹಾಗೆ ಬೇಟೆ ನಮ್ಮ ಕೈಯಿಂದ ತಪ್ಪಿಸ್ಕೊಂಡ್ಬಿಟ್ಟಿದೆ. ಇನ್ನು ಅಣ್ಣಯ್ಯ ನನ್ನ ತಿಥಿ ಮಾಡೋದು ಗ್ಯಾರಂಟಿ ಎಂದು ಮನದಲ್ಲೇ ಬೆಚ್ಚಿದಳು ಮಾಯಾ. ಸುಮಂತನ ಬರವನ್ನೇ ಕಾದಿದ್ದ ಮಾಯಾ ಅವನು ರೂಮಿನೊಳಗೆ ಕಾಲಿಡುತ್ತಿದ್ದಂತೆಯೇ ಅವನನ್ನು ಹಿಂಬದಿಯಿಂದ ಬಳಸಿದಳು. ಸುಮಂತ್, ಸಾರಿ, ಅವತ್ತು ನೀನು ಫೋನ್ ಮಾಡಿದಾಗ ನಾನು ಫೋನ್ ತೆಗಿಲೇ ಇಲ್ಲ. ನಿನಗೆ ತುಂಬ ಅವಶ್ಯಕವಾಗಿ ಬೇಕಿದ್ದ ಹೊತ್ತಲ್ಲೇ ನಾನು ನಿನ್ನ ಹತ್ತಿರ ಇರಲಿಲ್ಲ. ನನಗೆ ಅದನ್ನು ನೆನೆಸ್ಕೊಂಡು ತುಂಬ ತುಂಬ ಬೇಜಾರಾಗ್ತಾ ಇದೆ. I am really very very sorry ಎಂದಳು. ಇರಲಿ ಬಿಡಿ ಮಾಯಾ, ನಿನ್ನ ಅವಶ್ಯಕತೆ ನನಗೆ ತುಂಬ ಇತ್ತು ಅನ್ನೋದೇನೋ ನಿಜ, ಆದರೆ ನೀನೇನು ಬೇಕಂತ ಮಾಡಿಲ್ಲ ಅಲ್ವಾ, ಹೋಗಲಿ ಬಿಡು ಎಂದನು ಅವಳ ಬಾಹುಬಂಧನದಿಂದ ಬಿಡುಗಡೆಗೊಳ್ಳುತ್ತಾ. ಅತ್ತೆ ಹೇಗಿದ್ದಾರೆ, ಎಲ್ಲಿದ್ದಾರೆ? ಸ್ವರದಲ್ಲಿ ಆತಂಕ ಬೆರೆಸಿ ಕೇಳಿದಳು ಮಾಯಾ. ನಿಟ್ಟುಸಿರು ಬಿಟ್ಟ ಸುಮಂತ್, ಮೊದಲು ಸ್ನಾನ ಮಾಡ್ಕೊಂಡು ಬರ್ತೀನಿ ಮಾಯಾ, ಹಸಿವೆ ಆಗ್ತಾ ಇದೆ, ತಿಂಡಿ ತಿಂತ ಎಲ್ಲ ವಿಷಯ ಹೇಳ್ತೀನಿ ಎಂದು ಟವಲ್ ಹಿಡಿದು ಸ್ನಾನದ ಮನೆ ಸೇರಿದ. ಅರುಣನನ್ನು ಡೈನಿಂಗ್ ಟೇಬಲ್ ಬಳಿ ಕಂಡ ಸರಿಯು ಮುಖದಲ್ಲಿ ನಗೆ ಹರಡಿತು. ಕಣ್ಣಲ್ಲಿ ಪ್ರೀತಿ ತುಂಬಿ ಗುಡ್ ಮಾರ್ನಿಂಗ್ ಅರುಣ್ ಎನ್ನುತ್ತಾ ಲಕ್ಷ್ಮಿಗೆ ಸಹಾಯ ಮಾಡಲು ಅಡಿಗೆ ಮನೆ ಕಡೆ ನಡೆದಳು. ಸರಯು ಕಣ್ಣಲ್ಲಿ ಕಂಡ ಭಾವ ಅರುಣನಿಗೆ ತಾನೆಣಿಸಿದಂತೆ ಎಲ್ಲ ನಡೆಯುತ್ತಿದೆ ಎಂಬ ನಂಬುಗೆ ತುಂಬಿತು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಮಾಯಾಳ ಕಡೆ ಅರುಣನ ಗಮನ ಹರಿಯಿತು. ಮಾಯಾಳ ಮುಖ ದುಗುಡದಿಂದ ಕೂಡಿತ್ತು. ಕಣ್ಣಲ್ಲೇ ಏನಾಯಿತು ಎಂದು ಕೇಳಿದ ಅರುಣನಿಗೆ ಮಾಯಾ ತುಟಿ ಕೊಂಕಿಸಿ ಏನೂ ವಿಷಯ ತಿಳಿಯುತ್ತಿಲ್ಲ ಎಂಬ ಸಂದೇಶ ರವಾನಿಸಿದಳು. ಎಲ್ಲ ಆಗಿದ್ದು ನಿನ್ನ ಬೇಜವಾಬ್ದಾರಿಯಿಂದ. ನೀನೂ ಕೂಡ ಅವ್ರ ಜೊತೆಗೆ ಹೋಗಿದ್ರೆ ಇಷ್ಟೊಂದು ಟೆನ್ಷನ್ ಆಗ್ತಾ ಇರಲಿಲ್ಲ ಎಂದು ಪಿಸುಗುಡುವ ದನಿಯಲ್ಲಿ ರೇಗಿದ ಅರುಣನಿಗೆ ಮಾಯಾ ಏನಾದರೂ ಉತ್ತರ ಕೊಡುವ ಮೊದಲೇ ಮೆಟ್ಟಿಲಿಳಿಯುತ್ತಿದ್ದ ಸುಮಂತ್ ಅವಳ ಕಣ್ಣಿಗೆ ಬಿದ್ದನು.
ಲಕ್ಷ್ಮಿ, ತಿಂಡಿ ರೆಡಿನಾ? ಸಖತ್ ಹಸುವಾಗ್ತಿದೆ ಎನ್ನುತ್ತಾ ಮಾಯಾಳ ಪಕ್ಕದ ಚೇರ್ ಎಳೆದುಕೊಂಡು ಕುಳಿತ ಸುಮಂತ್. ತಿಂಡಿ ಬಡಿಸಲು ಬಂದ ಸರಿಯೂ ಕಡೆ ವಿಶ್ವಾಸದ ನಗೆ ಬೀರಿದ ಸುಮಂತ್, ಅಪ್ಪು ಹೇಗಿದ್ದಾನೆ ಸರಿಯು? 2 ದಿನ ಪೂರ್ತಿ ನೀವೇ ನೋಡ್ಕೊಂಡಿದ್ದೀರಾ, ತೊಂದರೆ ಏನೂ ಆಗಿಲ್ವಾ ಎಂದು ವಿಚಾರಿಸಿದನು. ಅಪ್ಪುವಿನ ವಿಷಯ ಕೇಳಿದ ಕೂಡಲೇ ಬೆದರಿದ ಮುಖಭಾವದಿಂದ ಅರುಣನ ಕಡೆ ನೋಡಿದಳು ಸರಯು. ಅವನ ಕಣ್ಣಲ್ಲಿ ಭರವಸೆಯ ಬೆಳಕು ಕಂಡ ಮೇಲೆ, ಏನೂ ತೊಂದರೆ ಆಗಲಿಲ್ಲ, ಅಪ್ಪು ಆರಾಮಾಗಿದ್ದಾನೆ ಎಂದಳು. ಅರುಣ ಲಕ್ಷ್ಮಿಯ ಕಡೆ ನೋಡಿದಾಗ ಅವಳ ನೋಟ ಸರಿಯುವಿನೆಡೆ ಕಿಡಿಕಾರುತ್ತಿತ್ತು. ಸರಯು ಬಡಿಸಿದ ತಿಂಡಿ ತಿನ್ನುತ್ತಾ, ಅರುಣ್, ಈಗ ಸ್ವಲ್ಪ ಪೊಲೀಸ್ ಸ್ಟೇಷನ್ ಕಡೆ ಹೋಗೋದಿದೆ, ನನ್ನ ಜೊತೆಗೆ ನೀವು ಬನ್ನಿ ಎಂದ ಸುಮಂತ್. ಓಕೆ ಸರ್, ಹೋಗೋಣ. ಆದರೆ ಏನು ವಿಷಯ ಸರ್? ಅಂದಹಾಗೆ ಅಮ್ಮೋರು ಹೇಗಿದ್ದಾರೆ, ಎಲ್ಲಿದ್ದಾರೆ ಎಂದು ಕುತೂಹಲದಿಂದ ವಿಚಾರಿಸಿದ ಅರುಣ್. ನಿಟ್ಟುಸಿರು ಬಿಟ್ಟ ಸುಮಂತ್, ಇನ್ನು ಒಂದು ಸ್ವಲ್ಪ ದಿನ ಆಗಿದ್ದರೆ ಅಮ್ಮನನ್ನು ಕಳೆದುಕೊಂಡು ಬಿಡ್ತಿದ್ವಿ ಅರುಣ್. ಎಲ್ಲ ಆಗಿರೋದು ಆ ರವೀಶ್ನಿಂದ. ಅವನು ಕೊಟ್ಟಿರೋ ಔಷಧಿಗಳಿಂದಾನೇ ಅಮ್ಮ ಈ ಸ್ಥಿತಿ ತಲುಪಿರೋದು ಅಂದರು ಡಾಕ್ಟ್ರು. ಇನ್ನು ಅಮ್ಮ ಸುಧಾರಿಸೋಕೆ ಎಷ್ಟು ದಿನ ಅಥವಾ ಎಷ್ಟು ತಿಂಗಳುಗಳು ಬೇಕಾಗುತ್ತೋ ಗೊತ್ತಿಲ್ಲ. ಅದಕ್ಕೆ ಈಗ ಆ ರವೀಶ್ ಮೇಲೆ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾ ಇದ್ದೀನಿ. ಕೊನೆಯ ವಾಕ್ಯ ಕೇಳುತ್ತಿದ್ದಂತೆ ಮಾಯಾಳಿಗೆ ತಿನ್ನುತ್ತಿದ್ದ ತಿಂಡಿ ನೆತ್ತಿಗೆ ಹತ್ತಿ ಕೆಮ್ಮಲಾರಂಭಿಸಿದಳು. ನಿಧಾನ ಮಾಯಾ, ಏನಾಯಿತು? ನೀರು ಕುಡಿ ಎನ್ನುತ್ತಾ ಲೋಟದಲ್ಲಿ ನೀರು ಕುಡುತ್ತಾ ಸುಮಂತ್ ಕಾಳಜಿ ತೋರಿಸುತ್ತಿದ್ದರೆ ಅರುಣ್ ಕಣ್ಣಿನಲ್ಲೇ ಬೆಂಕಿ ಕಾರುತ್ತಿದ್ದ. ನೀರು ಕುಡಿಯುತ್ತಿದ್ದ ಮಾಯಾಳ ತಲೆಯಲ್ಲಿ ಓಡುತ್ತಾ ಇದ್ದಿದ್ದು ಒಂದೇ, ಈ ವಿಷಯ ತಿಳಿದಾಗ ಅಣ್ಣಯ್ಯ ಹೇಗೆ ಪ್ರತಿಕ್ರಿಯಿಸುತ್ತಾನೋ, ತನಗೇನು ಗ್ರಹಚಾರ ಕಾದಿದೆಯೋ ಎಂದು. ಇತ್ತ ಜೆಸ್ಸಿಯ ರೂಮ್ಮೇಟ್ ಪೂರ್ಣಿಮಾಳ ಮನೆಯಲ್ಲಿ, ನಾನು ಕ್ಲಾರಾ ಅಂತ, ಜೆಸ್ಸಿ ಕಸಿನ್. ಇಷ್ಟು ದಿನ ನಾನು US ಅಲ್ಲಿದ್ದೆ, ಇತ್ತೀಚೆಗೆ ಇಂಡಿಯಾಗೆ ಬಂದಿದ್ದು. ಲವಿನಾ ಆಂಟಿ ನೋಡ್ಕೊಂಡು ಬರೋಣ ಅಂತ ಮನೆಗೆ ಹೋಗಿದ್ದೆ. ಅಲ್ಲಿ ಎಲ್ಲ ವಿಷಯ ತಿಳಿತು. ಜೆಸ್ಸಿ ಆತ್ಮಹತ್ಯೆ ಮಾಡಿಕೊಂಡ್ಲು ಅಂತ ತಿಳಿದಾಗ ನಂಗೆ ನಂಬೋಕೆ ಆಗಲಿಲ್ಲ. ಮತ್ತು ಆ ವಿಷಯ ತಿಳಿದು ಲವಿನಾ ಆಂಟಿ ಮಾನಸಿಕ ಸ್ಥಿಮಿತ ಕಳ್ಕೊಂಡ್ರು ಅನ್ನೋದು ಗೊತ್ತಾದಾಗ ನನಗೆ ತುಂಬ ದುಃಖ ಆಯಿತು. ಜೆಸ್ಸಿ ಇದ್ದಿದ್ದ ಹಾಸ್ಟೆಲ್ ಕಡೆ ಹೋದಾಗ ನೀವು ಜೆಸ್ಸಿ ಫ್ರೆಂಡ್ ಅಂತ ಗೊತ್ತಾಯಿತು. ಪೂರ್ಣಿಮಾ ಕೊಟ್ಟ ಕಾಫಿ ಹೀರುತ್ತಾ ನುಡಿದಳು ಆ ಯುವತಿ. ಹಾಂ ಹೌದು, ನಾನು, ಜೆಸ್ಸಿ ಹಾಗೆ ಜ್ಯೋತಿ ಮೂರೂ ಜನ ಹಾಸ್ಟೆಲಲ್ಲಿ ಒಂದೇ ರೂಮ್ನಲ್ಲಿ ಇದ್ವಿ. ಜೆಸ್ಸಿ ತುಂಬ ಒಳ್ಳೆ ಹುಡುಗಿ, ತುಂಬ ಹೆಲ್ಪಿಂಗ್ ನೇಚರ್ ಇದ್ದೋಳು. ಯಾರಿಗೇನೇ ಸಹಾಯ ಬೇಕು ಅಂದರೂ ಸಹಾಯ ಮಾಡೋದಕ್ಕೆ ಮುಂದೆ ಇರ್ತಾಯಿದ್ಲು. ಹಾಗೆ ಓದೋದ್ರಲ್ಲಿ ಕೂಡ ತುಂಬ ಆಸಕ್ತಿ ಇತ್ತು. ನಾವು ಮೂರೂ ಜನನೂ ಒಳ್ಳೆ ಒಡ ಹುಟ್ಟಿದವ್ರ ಹಾಗೆ ಇದ್ವಿ. ಆದರೆ ಉತ್ಸಾಹದಿಂದ ಹೇಳುತ್ತಿದ್ದ ಪೂರ್ಣಿಮಾ ಒಂದೇ ಬಾರಿಗೆ ಹೇಳುವುದನ್ನು ನಿಲ್ಲಿಸಿದಳು. ಆದರೆ ಏನಾಯಿತು ಹೇಳಿ ಪ್ಲೀಸ್. ಜೆಸ್ಸಿ ಬಗ್ಗೆ ಏನಾದರೂ ವಿಷಯ ಗೊತ್ತಾದರೆ ಲವೀನಾ ಆಂಟಿ ಟ್ರೀಟ್ಮೆಂಟ್ಗೆ ಹೆಲ್ಪ್ ಆಗ್ಬೋದು ಕೇಳಿಕೊಂಡಳು ಕ್ಲಾರಾ.
ಕಾಲೇಜಿಗೆ ಸೇರಿದ ಮೊದಲನೇ ವರ್ಷ ಎಲ್ಲ ಸರಿಯಾಗೇ ಇತ್ತು. ಹಾಸ್ಟೆಲ್, ಕಾಲೇಜ್, ಶಾಪಿಂಗ್, ಮೂವಿ ಹೀಗೆ ಎಲ್ಲ ಕಡೆ ನಾವು ಮೂರು ಜನ ಒಟ್ಟೊಟ್ಟಿಗೆ ಹೋಗ್ತಾ ಇದ್ವಿ. ನಮ್ಮ ಮೂರು ಜನದ್ದು ಒಂದೇ ಕೋರ್ಸು, ಜೊತೆಗೆ ಒಂದೇ ಸೆಕ್ಷನ್ನು. ಹಾಗಾಗಿ ನಮಗೆ ಬೇರೆ ಯಾವ ಫ್ರೆಂಡ್ಸ್ ಸಹಿತ ಬೇಕಾಗ್ತಿರ್ಲಿಲ್ಲ. ಭಾನುವಾರ ನಾನು ಜ್ಯೋತಿ ದೇವಸ್ಥಾನಕ್ಕೆ ಹೋದರೆ ಜೆಸ್ಸಿ ಚರ್ಚಿಗೆ ಹೋಗ್ತಾ ಇದ್ಲು. ಅದೊಂದೇ ಕಡೆ ಅವಳು ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಿದ್ದು. ಮತ್ತು ಅಲ್ಲೇ ಆ ರಾಕಿ ಪರಿಚಯ ಆಗಿದ್ದು. ಪೂರ್ಣಿಮಾಳ ದನಿಯಲ್ಲಿದ್ದ ಸಹನೆ ಆ ಯುವತಿಯ ಗಮನಕ್ಕೂ ಬಂದಿತು. ರಾಕಿ ಅಂದರೆ? ಕಣ್ಣು ಕಿರಿದಾಗಿಸಿ ಕೇಳಿದಳು ಆ ಯುವತಿ. ಅಯ್ಯೋ, ಅವನೊಬ್ಬ ಅಪ್ಪ ಪೋಲಿ, ನಮ್ಮ ಕಾಲೇಜಿನ ರೌಡಿ. ನಾವು ಮೊದಲನೇ ವರ್ಷದಲ್ಲಿದ್ದಾಗಲೇ ಅವನು ಕೊನೆ ವರ್ಷದಲ್ಲಿದ್ದ. ಅದು ಹೇಗೆ ಅವರಿಬ್ಬರಿಗೆ ಸ್ನೇಹ ಬೆಳೀತೋ ಗೊತ್ತಿಲ್ಲ. ಬಹುಶಃ ಚರ್ಚಿನಲ್ಲಿ ಅವರಿಬ್ಬರ ಸ್ನೇಹ ಬೆಳೆದಿರಬೇಕು. ಮೊದಮೊದಲು ಭಾನುವಾರ ಚರ್ಚಿಗೆ ಹೋದಾಗ ಮಾತ್ರ ಅವನ ಜೊತೆ ಮಾತಾಡ್ತಾ ಇದ್ದೋಳು ಆಮೇಲೆ ಆಮೇಲೆ ಅವನನ್ನು ಹುಡುಕೊಂಡು ಹೋಗಿ ಮಾತಾಡ್ಸ್ಕೊಂಡು ಬರ್ತಿದ್ಲು. ಅವನ ಜೊತೆ ಮಾತಾಡ್ಕೊಂಡು ಬಂದಾಗೆಲ್ಲ ತುಂಬ ಖುಷಿಯಾಗಿರ್ತಿದ್ಲು. ಅವನ ಜೊತೆ ಸ್ನೇಹ ಜಾಸ್ತಿ ಆಗ್ತಾ ಇದ್ದ ಹಾಗೆ ನಮ್ಮ ಜೊತೆ ಸ್ನೇಹ ಕಡಿಮೆ ಆಯ್ತಾ ಹೋಯಿತು. ಪೂರ್ಣಿಮಾ ಸ್ವಲ್ಪ ದುಃಖದಿಂದಲೇ ಹೇಳಿದಳು. ಅಂದರೆ ಅವರಿಬ್ಬರು ಒಬ್ರನ್ನೊಬ್ಬರು ಪ್ರೀತಿಸ್ತಾ ಇದ್ರಾ? ಮಧ್ಯದಲ್ಲಿ ಬಾಯಿ ಹಾಕಿದಳು ಯುವತಿ. ನಾವು ಹಾಗೆ ಅಂದ್ಕೊಂಡಿದ್ವಿ, ಅವರಿಬ್ಬರ ಮಧ್ಯ ಪ್ರೀತಿ ಬೆಳೆದಿದೆ ಅಂತ ಅಂದ್ಕೊಂಡಿದ್ವಿ. ರಾಕಿ ಅವಳಿಗೆ ಸರಿಯಾದ ಜೊತೆ ಅಲ್ಲ ಅನಿಸಿ ಜ್ಯೋತಿ ಅವಳಿಗೆ ಬುದ್ಧಿ ಹೇಳಿದ್ಲು. ಆಗಲೇ ನಮಗೆ ತಿಳಿದಿದ್ದು ಅವರಿಬ್ಬರು ಪ್ರೇಮಿಗಳಲ್ಲ ಅಂತ ಎಂದ ಪೂರ್ಣಿಮಾ ಕ್ಷಣಕಾಲ ಮೌನವಾಗಿ ನಂತರ ಮಾತು ಮುಂದುವರೆಸಿದಳು. ರಾಕಿ ಜೊತೆ ಸೇರಿ ಜೆಸ್ಸಿ ತುಂಬ ಬದಲಾಗಿದ್ಲು. ಮುಂಚಿನ ಹಾಗೆ ಓದಿನ ಕಡೆ ಗಮನ ಇರಲಿಲ್ಲ. ಡ್ರೆಸ್ ಕೂಡ ಬದಲಾಗಿತ್ತು. ಶನಿವಾರ ಬಂತು ಅಂದರೆ ಫ್ರೆಂಡ್ಸ್, ಪಾರ್ಟಿ, ಪಬ್ ಅಂತ ಸುತ್ತೋಕೆ ಶುರು ಮಾಡಿದ್ಲು. ಮೊದಲೆಲ್ಲ ಊರಿಗೆ ಹೋಗಬೇಕು ಅಂದರೆ ಖುಷಿ ಪಡ್ತಾ ಇದ್ದೋಳು ಆಮೇಲೆ ಆಮೇಲೆ ಊರಿಗೆ ಹೋಗೋದನ್ನು ಅವಾಯ್ಡ್ ಮಾಡ್ತಾ ಇದ್ಲು ಎಂದು ಹೇಳಿ ಅರಗಳಿಗೆ ಮೌನವಾದಳು ಪೂರ್ಣಿಮಾ. ಮನೆಯಿಂದ ಹೊರಟ ಸುಮಂತನ ಕಾರು ಹಾಸ್ಪಿಟಲ್ ಕಡೆ ತಿರುಗಿತ್ತು. ಅರೆ, ಈಗ ಹಾಸ್ಪಿಟ್ಲ್ ಕಡೆ ಯಾಕೆ ಹೋಗ್ತಿದ್ದೀರಾ ಸರ್ ಎಂದನು ಅರುಣ್. ಅಪ್ಪು ಕೂಡ ರವೀಶ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದ ಅಲ್ವಾ ಅರುಣ್? ಅವನು ಯಾವ್ಯಾವ ಮಾತ್ರೆ ಕೊಡ್ತಾ ಇದ್ದ ಅನ್ನೋದು ಪೊನ್ನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದಕ್ಕೆ ಪೊನ್ನಿನ ಮಾತಾಡ್ಸ್ಕೊಂಡು ಬರೋಣ ಅಂತ ಎಂದು ಸುಮಂತ್ ಹೇಳಿದಾಗ ಅರುಣ್ ಲಘುವಾಗಿ ಕಂಪಿಸಿದ. ಅಯ್ಯೋ, ಅವಳಿಗೇನು ಗೊತ್ತಿರುತ್ತೆ, ಅವಳೇನು ಓದಿರೋಳಾ? ಇಷ್ಟು ದಿನ ಎಲ್ಲ ಮಾತ್ರೆ ಕೊಡ್ತಾ ಇದ್ದಿದ್ದು ಮಾಯಾ ತಾನೇ, ಅವಳನ್ನು ಕೇಳಿದ್ರೆ ಗೊತ್ತಾಗುತ್ತೆ. ಬನ್ನಿ ವಾಪಸ್ ಹೋಗೋಣ ಎಂದ ಇಲ್ಲದ ಧೈರ್ಯ ಒಗ್ಗೂಡಿಸುತ್ತಾ. ಗಕ್ಕನೆ ಬ್ರೇಕ್ ಒತ್ತಿದ ಸುಮಂತ್, ಹೌದಲ್ವಾ ಅರುಣ್, ನನ್ನ ತಲೆಗಿದು ಹೊಳಿಲೇ ಇಲ್ಲ ನೋಡಿ ಎಂದು ಹೇಳಿ ಒಂದೆರಡು ಕ್ಷಣ ಯೋಚಿಸಿದಂತೆ ಮಾಡಿ, ಹೇಗೂ ಇಲ್ಲಿವರೆಗೂ ಬಂದಿದ್ದೀವಿ, ಪೊನ್ನಿ ಹಾಸ್ಪಿಟ್ಲ್ ಸೇರಿ ಸುಮಾರು ದಿನ ಆಯ್ತಲ್ಲ, ಹೇಗಿದ್ದಾಳೆ ಅಂತ ನೋಡ್ಕೊಂಡು ಹೋಗೋಣ ಬನ್ನಿ ಎಂದು ಕಾರನ್ನು ಹಾಸ್ಪಿಟಲ್ ಕಡೆಗೆ ಓಡಿಸಿದ. ಸುಮಂತನ ಮಾತು ಕೇಳಿ ಅರುಣನ ಮುಖ ಕಪ್ಪಿಟ್ಟಿತು.
ಆಸ್ಪತ್ರೆಗೆ ಬಂದ ಸುಮಂತ್ ರಿಸೆಪ್ಷನ್ನಿನಲ್ಲಿ ಪೊನ್ನಿಯ ಬಗ್ಗೆ ವಿಚಾರಿಸಿದ. ಆಸ್ಪತ್ರೆಯವರು ಪೊನ್ನಿ ಕಾಣೆಯಾಗಿರುವ ವಿಷಯ ತಿಳಿಸಿದರು. ಏನು ಹೇಳ್ತಾ ಇದ್ದೀರಾ? ಪೊನ್ನಿ ಇಲ್ಲಿಂದ ಕಾಣೆಯಾಗಿದ್ದಾಳಾ? ಹೇಗೆ, ಯಾಕೆ, ಯಾವಾಗ? ಒಂದೇ ಸಮನೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿದ ಸುಮಂತ್ ಆಶ್ಚರ್ಯದಿಂದ. ನಮಗೂ ಗೊತ್ತಿಲ್ಲ ಸರ್. ಮೊನ್ನೆ ಬೆಳಿಗ್ಗೆ ಪೊನ್ನಿ ಮತ್ತೆ ಅವ್ರನ್ನ ನೋಡ್ಕೊಳ್ತಾ ಇದ್ರಲ್ಲ ಸುಬ್ಬಯ್ಯ, ಇಬ್ಬರು ನಾಪತ್ತೆ ಆದರು. ಅವ್ರ ವಸ್ತುಗಳೆಲ್ಲ ಹಾಗೇ ಇದೆ ಇಲ್ಲಿ. ಆಸ್ಪತ್ರೆ ಬಿಲ್ ಕೂಡ ಕಟ್ಟಿಲ್ಲ. ಇಬ್ಬರು ಮಾಯ ಆಗ್ಬಿಟ್ಟಿದ್ದಾರೆ. ನೀವಾದರೂ ಅವ್ರ ಬಿಲ್ ಕ್ಲಿಯರ್ ಮಾಡಿ ಎಂದಳು ಹಾಸ್ಪಿಟಲ್ ರಿಸೆಪ್ಷನಿಸ್ಟ್. ಥತ್, ಇರೋ ತಲೆನೋವು ಸಾಲದು ಅಂತ ಇದು ಬೇರೆ ಎಂದು ಗೊಣಗುತ್ತಾ ಆಸ್ಪತ್ರೆಯ ಬಿಲ್ ಕಟ್ಟಿದ ಸುಮಂತ್ ಅಲ್ಲಿಂದ ಹೊರನಡೆದ. ತನ್ನ ಕಾರಿನ ಬಳಿ ಬಂದು ನಿಲ್ಲುತ್ತಾ, ನಡೀರಿ ಅರುಣ್, ಪೊಲೀಸ್ ಸ್ಟೇಷನ್ಗೆ ಹೋಗೋಣ. ರವೀಶ್ ಜೊತೆ ಇವರಿಬ್ಬರು ಮಿಸ್ಸಿಂಗ್ ಕಂಪ್ಲೇಂಟ್ ಕೂಡ ಕೊಟ್ಟು ಬರೋಣ ಎಂದ ಸುಮಂತನ ಮಾತಿಗೆ ಅರುಣ್ ಬೆಚ್ಚಿದ. ಇವರಿಬ್ಬರ ಬಗ್ಗೆ ಕಂಪ್ಲೇಂಟ್ ಯಾಕೆ? ಅವರಿಬ್ಬರಿಗೂ ಮೊದಲಿಂದನೂ ಕಳ್ಳ ಸಂಬಂಧ ಇತ್ತೋ ಏನೋ, ಈಗ ಓಡ್ ಹೋಗಿದ್ದಾರೆ ಬಿಡಿ, ನೀವ್ಯಾಕೆ ತಲೆ ಕೆಡಿಸ್ಕೊಳ್ತೀರಾ ಎಂದ ಮನದಲ್ಲಿ ಮೂಡಿದ ಭಯ ಅಸಹನೆಯನ್ನು ಅದುಮಿಡುತ್ತಾ. ನೋನೋ, ನಾಳೆ ಅವರಿಗೇನಾದರೂ ತೊಂದರೆ ಆದರೆ ಅಥವಾ ಅವರಿಂದ ಯಾರಿಗಾದರೂ ತೊಂದರೆ ಆದರೆ ನಮ್ಮ ಹೆಸರು ಅದರಲ್ಲಿ ತಳಕು ಹಾಕ್ಕೊಳ್ಬೋದು. ಸೇಫ್ಟಿ ಸೈಡ್ ಒಂದು ಕಂಪ್ಲೇಂಟ್ ಕೊಟ್ಬಿಡೋಣ ಎಂದವನ ಮಾತಿಗೆ ಬದಲು ಹೇಳಲಾಗದೆ, ಅಣ್ಣಯ್ಯನಿಗೆ ವಿಷಯ ತಿಳಿಸಲೂ ಆಗದೆ ಕೈ ಕೈ ಹಿಸುಕಿಕೊಳ್ಳುತ್ತಾ ನಿಂತ ಅರುಣ್. ತನ್ನ ಕೊನೆಗಣ್ಣಲ್ಲೇ ಎಲ್ಲ ಗಮನಿಸುತ್ತಿದ್ದ ಸುಮಂತ್ ವಿಶ್ವಾಸ್ ಹೇಳಿದ ಹಾಗೆ ನಡೆದುಕೊಳ್ಳುತ್ತಲಿದ್ದ. ಇತ್ತ ಪೂರ್ಣಿಮಾ ಜೆಸ್ಸಿ ವಿಷಯ ಹೇಳುವುದನ್ನು ಮುಂದುವರೆಸಿದ್ದಳು. ಜೆಸ್ಸಿ ರಾಖಿ ಸಹವಾಸದಲ್ಲಿ ತುಂಬ ಮುಂದುವರೆದಿದ್ಲು. ಡ್ರಗ್ಸ್ ತಗೊಳ್ಳೋಕೆ ಕೂಡ ಶುರು ಮಾಡಿದ್ಲು. ನಮಗೆ ಈ ವಿಷಯ ತಿಳಿಯೋ ಹೊತ್ತಿಗೆ ಅವಳು ನಶೆ ಕೂಪದಲ್ಲಿ ಮುಳುಗಿ ಹೋಗಿದ್ಲು. ಜೊತೆಗೆ ನಮ್ಮ ಲೆಕ್ಚರರ್ ಸುಜಿತ್ ಸರ್ ಹಿಂದೆ ಕೂಡ ಬಿದ್ದಿದ್ಲು. ಅವ್ರ ಜೊತೆ ತುಂಬ ಸಲಿಗೆಯಿಂದ ಇರ್ತಿದ್ಲು. ಇದೆಲ್ಲದರ ಜೊತೆ ಪೂರ್ಣಿಮಾ ಏನನ್ನೋ ಹೇಳಲು ಅನುಮಾನಿಸುತ್ತಿದ್ದಳು. ಪ್ಲೀಸ್ ಏನು ಮುಚ್ಚಿಡಬೇಡಿ, ದಯವಿಟ್ಟು ನಿಮಗೆ ತಿಳಿದಿರೋ ಎಲ್ಲ ವಿಷಯನ ನನಗೆ ಹೇಳಿ ಎಂದು ಬೇಡಿಕೊಂಡಳು ಆ ಯುವತಿ. ಸಾಯೋ ವೇಳೆಗೆ ಜೆಸ್ಸಿ 3 ತಿಂಗಳು ಗರ್ಭಿಣಿಯಾಗಿದ್ಲು. ವಿಷಯ ಕೇಳಿ ಒಮ್ಮೆ ಬೆಚ್ಚಿದಳು ಆ ಯುವತಿ. ಜೆಸ್ಸಿಯ ಈ ಸ್ಥಿತಿಗೆ ಯಾರು ಕಾರಣ ಇರ್ಬೋದು? ರಾಖಿ, ಸುಜಿತ್ ಅಥವಾ ಮತ್ತಿನ್ಯಾರೋ ಕಾಣದ ಮೂರನೇ ವ್ಯಕ್ತಿ? ಎಲ್ಲದಕ್ಕೂ ಉತ್ತರ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸೋದನ್ನು ಮರಿಬೇಡಿ. ಧನ್ಯವಾದಗಳು.